ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ನಾನು ಪೂಜಾ. ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಅಚ್ಚರಿ ಹೆಸರು ಅಂತಿಮವಾಗಿದೆ. ನೂತನ ಅಧ್ಯಕ್ಷರಾಗಿ ಅಪ್ಪಾಸಾಹೇಬ್ ಕುಲಗೋಡೆ ಆಯ್ಕೆಯಾಗಿದ್ದಾರೆ. ಜಾರಕಿಹೊಳಿ ಬ್ರದರ್ಸ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ನೂತನ ಅಧ್ಯಕ್ಷರ ಆಯ್ಕೆಯಾಗಿದೆ.
ಎಲ್ಲಿ ಜಗಳ ಎಲ್ಲೇ ಏನು ಹೆಸರು ಎಲ್ಲಿ ಜಗಳ ಆಗುದಿಲ್ಲ. ಅವನು ದೊಡ್ಡ ಚ ಇದನ್ನ ಚಾಲು ಎಲ್ಲಿ ಜಗಳ ಇಲ್ಲ ಅಂದ್ರೆ.
ಹದಿನೈದು ದಿನದ ಇನ್ನು ಹದಿನೈದು ನಿಮಿಷ ಮುಗಿಸ್ಬಿಡ್ತೀನಿ.
ಸಾರಿ.
ದೀಪ್.
ಈಗ ಅವ್ರಿಗೂ ಆಗ್ಬೇಕಂತ ಆಸೆ ಇರ್ತಾರೆ, ಅವರು ಆಗ್ಬೇಕಂತ ಇರ್ತಾರೆ, ಎಲ್ಲರಿಗೂ ಇರ್ತಾರೆ, ಇರ್ತದೆ. ಬ್ಯಾಂಕ್ ದೃಷ್ಟಿಯಿಂದ ಎಲ್ಲ ಇರ್ತಾರೆ. ಈಗ ಮತ್ತು ಅವರು ಏನಾರ ಪಟ್ಟದ ಕಾಂಗ್ರೆಸ್ ಇರೋದ್ರಿಂದ ಉಸ್ತುವಾರಿ ಮಂತ್ರಿ ಅದಾರೆ, ಕೆಲಸಗಳು ಸಾಕಷ್ಟು ಫಂಡ್ಗಳು ಬರ್ತಿರ್ತಾವ್ರಿ. ಸ್ವಲ್ಪ ಅವ್ರನ್ನ ಮುಂದೆ ಬಿಟ್ಟು ಕೆಲಸ ಮಾಡ್ಕೊಳಕ್ಕೆ ಈಸಿ ಆಗ್ತದೆ ರೀ. ಒಂಬತ್ತು ತಿಂಗ್ಳಿಗೆ ಅಷ್ಟೇ ಆಗೈತೆ ಅಧ್ಯಕ್ಷರಿಗೆ. ಮತ್ತು ಐದು ವರ್ಷ ಚುನಾವಣೆ ಬರ್ತೈತೆ, ಅವಾಗ ನೋಡ್ಕೊಂಡು ಮತ್ತೆ ಯಾರಿಗೆ ಕೊಡೋರು ಮಾಡಕ್ಕೆ ಬರ್ತೈತೆ. ಹಾಂ, ಅಂದ್ರೆ ಈಗ ಅವರು ಏನು ಮಾಡ್ರಿ, ಲಾಸ್ಟಿಗೆ ನಮ್ಮ ಮೂರು ಮಂದಿ ಮ್ಯಾಗ ಜವಾಬ್ದಾರಿ ಕೊಟ್ರೆ ಆಯ್ಕೆ ಮಾಡ್ರಿ ಹೇಳಿ.
ನಮಸ್ಕಾರ.
ಹೇಳ್ರಿ.
ನೂತನ ಏನು ಏನು ಮಾಡ್ತಾರೆ ಹೇಳಿ ಕೇಳಿರಿ, ಕ್ವಶನ್ ಕೇಳಿರಿ.
ಸರ್, ಹೆಂಗೆ ಅನ್ನಿಸ್ತಾ ಇದೆ ಈಗ? ಅನಿರೀಕ್ಷಿತವಾಗಿ ನಿಮ್ಮ ಹೆಸರು ಘೋಷಣೆ ಆಗಿದೆ, ನೀವು ಕೂಡ ಅದನ್ನು ನಿರೀಕ್ಷೆ ಮಾಡಲಿಲ್ಲ ಅನಿಸುತ್ತೆ.
ಇಲ್ಲ, ನಾನು ಅದ್ರ ನಿರೀಕ್ಷೆ ಮಾಡಿರಲಿಲ್ಲ.
ಹಾಂ
ಮಾಡಿದವ್ರು ಇದು ಇದ್ರು ಅವರು.
ಹ್ಞೂ
ಅದಕ್ಕೆ ನಮ್ಗೆ ನಮ್ಮ ನಾವು ಡಿ ಸಿ ಬ್ಯಾಂಕ್ ಡೈರೆಕ್ಟ್ರಾಗಿ ಹತ್ತೊಂಬತ್ತು ವರ್ಷ ಆಯ್ತು ಈಗ.
ಹ್ಞೂ
ಅವರು ಈ ನಮ್ಮೆಲ್ಲ ಸ ಜಾರಕಿಹೊಳಿ ಬ್ರದರ್ಸಲ್ಲಿ ಜೊತೆಗಿರೋದ್ರಿಂದ ಅವ್ರ ಫಸ್ಟ್ ಟೈಮ್ ನಮ್ಗೆ ಅವ್ರನ್ನ ನಮ್ಮನ್ನ ಆಯ್ಕೆ ಮಾಡ್ಕೊಂಡು ಅವರೇ ಡಿಕ್ಲೇರ್ ಮಾಡಿದ್ರು.
ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ D C C bank director ಇದ್ದೀರಿ ಸರ್?
ಹತ್ತೊಂಬತ್ತು ವರ್ಷದಿಂದ.
ಈಗ ಮೀಟಿಂಗಲ್ಲಿ ಮೀಟಿಂಗ್ಗಿಂತ ಮುಂಚೆ ನಿಮ್ಗೆ ಗೊತ್ತಿರಲಿಲ್ವಾ ಸರ್?
ಇಲ್ಲಿ ಗೊತ್ತಿರಲಿಲ್ಲ
ಹಾಂ, ಸೊ ಸಡನ್ನಾಗಿ ನಿಮ್ಮ ಹೆಸರು ಅನೌನ್ಸ್ ಆಯಿತು, ಹೆಂಗೆ ಅನ್ನಿಸ್ತಾ ಇದೆ ಸರ್?
ಸರ್. ಸಡನ್ನಾಗಿ ಹನ್ನೆರಡು ನಲ್ವತ್ತೈದು ನಮ್ಮ ಹೆಸರು ಅನೌನ್ಸ್ ಮಾಡಿದರು.
ಹಾಂ ಸರ್, ಈಗ ನಿಮ್ಗೆ ಮುಂದೆ ಏನೇನು ಮಾಡಬೇಕಂತಿದೆ ಸರ್ ನಿಮ್ಮದು ಅಧ್ಯಕ್ಷರು?
ಮುಂದೆ ನಮ್ಮ ಅಗ್ರಿಕಲ್ಚರ್ ಇದನ್ನ ಡಿಪಾರ್ಟ್ಮೆಂಟ್ ಏನದಲ್ಲ, ಸಾಲ ವಿತರಣೆ ಎಲ್ಲ ಮಾಡ್ತೀವಿ.
ಹ್ಞೂ
ಮುಂಚಿಕಿಂತ ಹೆಚ್ಚು ಹೆಚ್ಚಿಗೆ ಕೊಡೋ ವ್ಯವಸ್ಥೆ ಅಂತ ಮಾಡ್ತಾರೆ ರೈತರಿಗೆಲ್ಲ.
ಹ್ಞೂ ಈ ಥರ.
ಸರ್, ಈಗ ಅವಿರೋಧ ಆಯ್ಕೆ ಮಾಡಬೇಕಾದ್ರೆ ಬೆರಳೆಣಿಕೆಯಲ್ಲಿ ಕಾಂಗ್ರೆಸ್ನವ್ರು ಅಷ್ಟೇ ಒಂದು ಇಬ್ಬರು ಮೂರು ಮಂದಿ ಇದ್ದರು, ಭಾಳ ಜನ ಬಿ ಜೆ ಪಿಯವರು ಇದ್ದರು.
ಹ್ಞೂ ಹ್ಞೂ
ನಿಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದರೆ ಏನು ಅನ್ಸುತ್ತೆ?
ಅದು ಅದರಿಂದ ನಮ್ಮಲ್ಲಿ ಡಿ ಸಿ ಬ್ಯಾಂಕಲ್ಲಿ B J P, Congress, J D S ಅನ್ನೋದು ಯಾವುದೇ ಇಲ್ಲ. ಈಗ ನಾವು ಇಪ್ಪತ್ತು ಹತ್ತೊಂಬತ್ತು ವರ್ಷದ ನಾವು ಇದನ್ನೇ ಇಲ್ಲಿ ಮೊದಲಿಂದ ಕಾಂಗ್ರೆಸ್ಸಲ್ಲಿ ಕಾಂಗ್ರೆಸ್ ನಾವು ಒಬ್ಬರೇ ಇದ್ರೂ ಭೀ ಅವ್ರು ಕಾಂಗ್ರೆಸ್ಸಿಂದ ಕೆಲಸ ಮಾಡಿಕೊಡ್ತಾರೆ, ಕೆಲಸ ಮಾಡಿಕೊಡ್ತಾರೆ. B J P, Congress, J D S ಅಂತ ಈ ಕೋಆಪರೇಟಿವ್ ಸೆಕ್ಟರ್ದಾಗ ಯಾವುದೂ ಏನೂ ಇಲ್ಲ.
ಈಗ ಜ ಜ ಜ
ಸರ್, ಈಗ ಘಟಾನುಘಟಿ ಜನ ಇದ್ದರು, ದೊಡ್ಡ ದೊಡ್ಡ ಹೆಸರುಗಳು ಕೇಳಿ ಬರ್ತಾ ಇತ್ತು.
ಹ್ಞೂ
ಸೊ ಲಾಸ್ಟಿಗೆ ಸಾಮಾನ್ಯ ವ್ಯಕ್ತಿಗೆ ಕೊಟ್ಟಿದ್ದಾರೆ, ಸಾಮಾನ್ಯ ಕಾರ್ಯಕರ್ತನಿಗೆ ಕೊಟ್ಟಿದ್ದಾರೆ. ಸೊ ಇದು ಖುಷಿನ ಹೆಂಗೆ ವ್ಯಕ್ತಪಡಿಸ್ತೀರಿ?
ಅದು ನಮ್ಗೆ ಜಾರಕಿಹೊಳಿ ಬ್ರದರ್ಸ್ ಏನು ಮಾಡಿದ್ರು, ನಮ್ಮ ಮೇಲೆ ಪ್ರೀತಿ ಇಟ್ಕಿಸಿಂದ ಅವ್ರು ಕೊಟ್ಟಿದ್ದಾರೆ ನಮಗೆ.
ಹ್ಞೂ.
ಹ್ಞೂ ಸರ್, ಈಗ ಆ, ಜಾರಕಿಹೊಳಿ ಬ್ರದರ್ಸ್ ಅವರು ಮೂರು ಜನ ಕೂಡಿ ಭಾಳ ಒಂದು ಆಸಕ್ತಿಯಿಂದ ನಿಮ್ಮನ್ನೇ ಮಾಡಿದ್ದಾರೆ, ಕಾರಣ ಏನಂತ?
ಕಾರಣ ಅವ್ರ ಜೊತೆಗೆ ಹತ್ತೊಂಬತ್ತು ವರ್ಷ ಇದ್ದೇವೆ, ಒಂದೇ ಪಾರ್ಟಿಯಾಗಿದ್ದೇವೆ ನಾವು.
ಹಾಂ.
ರಮೇಶ್ ಸಾವ್ಕಾರ್ ಮೊದಲು ಕಾಂಗ್ರೆಸ್ನಾಗಿದ್ದರು ಅವರು, ಮುಂಚೆ ನಡಬರ್ಕ B J P B J P ಹೋಗಿದ್ದಾರೆ. ನಾವು ಹತ್ತೊಂಬತ್ತು ವರ್ಷದಿಂದ ನಾವು ಬಿ ಜೆ ಅವರನ್ನು ನಮ್ಮದು ಅವ್ರು ಕಾ ರಮೇಶ್ ಸಾವ್ಕಾರ್ದ ತೊಂಬತ್ತ್ಮೂರು ತೊಂಬತ್ನಾಲ್ಕರಿಂದ ನಾವು ಅವ್ರ ಜೊತೆಗೆ ಇರ್ತೇವೆ.
ಈಗ ಅವಿರೋಧ ಆಯ್ಕೆ ಆದ ನಂತರ ಮುಂದಿನ ನಡೆ ನಿಮ್ಮದು?
ನಡಿ ನೀನು ನಮಗೆ ಬ್ಯಾಂಕಿಂದ ಸ ಇದನ್ನೈತಲ್ಲ, ಅದನ್ನೆಲ್ಲ ಕ್ಲಿಯರ್ ಏನು ಎಲ್ಲರೂ ಕೇಳ್ಕೊಂಡು ನಮ್ಮ ಹದಿನೆಂಟು ಮಂದಿ ಡೈರೆಕ್ಟರ್ ಅದಾರೆ.
ಹ್ಞೂ ಹ್ಞೂ
ಕೋಆಪ್ರೇಟಿವ್ ಮಿನಿಸ್ಟರ್ ಮೊದಲು ರಿಟೈರ್ ಅವರು, ಎಕ್ಸ್ ಕೋಆಪ್ರೇಟಿವ್ ಮಿನಿಸ್ಟರ್ ಅದಾರೆ. ಏನು ತೊಂದರೆ ಎಲ್ಲರೂ ಕೇಳ್ಕೊಂಡು ಮಾಡ್ಕೊಂಡು ಕೇಸಿ ನಾವು ಹೋಗ್ತೇವೆ.
ಒಟ್ಟಾರೆ ಅವಿರೋಧ ಆಯ್ಕೆಯಿಂದ ಖುಷಿಯಾಗಿದೆ.
ಖುಷಿಯಾಗಿದೆ.
ಆಯ್ತು, ಓಕೆ ಸರ್, thank you.